Muddebihal ತಾಲೂಕಿನ ಹುಲ್ಲೂರು ಗ್ರಾಮದಲ್ಲಿ ಮಾರುತೇಶ್ವರ ಜಾತ್ರೆಯ ಅಂಗವಾಗಿ ಓಕಳಿ ಕಾರ್ಯಕ್ರಮದಲ್ಲಿ ನಡೆದ ವಿಶೇಷ ಘಟನೆ ಇಡೀ ಜಿಲ್ಲೆಯ ಗಮನ ಸೆಳೆದಿದೆ. ಇಲ್ಲಿ ಓಕಳಿ ಆಟಕ್ಕೆ ನಿರ್ಮಿಸಲಾಗಿದ್ದ ಹೊಂಡದಲ್ಲಿ ಸುಮಾರು 6000 ಲೀಟರ್ ನೀರು ಸಂಗ್ರಹಿಸಬೇಕಿತ್ತು. ಒಂದಿಲ್ಲೊಂದು ಊರಿನಲ್ಲಿ ಒಂದಿಲ್ಲೊಂದು ಜಾತ್ರೆಗಳು ನಡೆಯುತ್ತಲೇ ಇರುತ್ತವೆ. ಈ ಜಾತ್ರೆಗಳಲ್ಲಿ ಭಕ್ತರು ತಮ್ಮಿಷ್ಟದ ಹರಕೆ ಹೊತ್ತು ಬಯಕೆ ಈಡೇರಿದ ಬಳಿಕ ಹರಕೆಯನ್ನ ತೀರಿಸ್ತಾರೆ. ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ಗ್ರಾಮದ ಬಿಎಸ್ಸಿ ಓದ್ತಿರುವ ಯುವಕ ತಾನೊಬ್ಬನೇ ಈ ಹೊಂಡವನ್ನ ತುಂಬಿಸುವ ಮೂಲಕ ನೆರೆದ ಜನ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮಾಡಿದ್ದಾನೆ. ಗ್ರಾಮದಲ್ಲಿರುವ ಸೇದುಬಾವಿಯಿಂದ ಸುಮಾರು 40 ಲೀಟರ್ ಸಾಮರ್ಥ್ಯದ ಪಟ್ಟಿಕೊಂಡದಿಂದ ನೀರು ತುಂಬಿಸಿಕೊಂಡು ಹೊಂಡಕ್ಕೆ ಬಂದು ನೀರನ್ನ ಸುರಿದು ತುಂಬಿಸಿದ್ದಾನೆ. ಹೆಗಲ ಮೇಲೆ ಕೂಡ ಹೊತ್ಕೊಂಡು ಬರ್ತಿದ್ದ ಯುವಕನ ಹುಮ್ಮಸ್ಸು ಕಂಡು ನೆರೆದ ಗ್ರಾಮಸ್ಥರು ಕೇಕೆ ಹಾಕುತ್ತಾ ಹುರಿದುಂಬಿಸಿದ್ದಾರೆ. ನಂತರ ಯುವಕ ಹೊಂಡ ತುಂಬಿಸುತ್ತಿದ್ದಂತೆ ಗ್ರಾಮದ ಯುವಕರು ಕುಣಿದು ಕುಪ್ಪಳಿಸುತ್ತಾ ಪರಸ್ಪರ ಗುಲಾಲು ಎರಚಿ ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಿದ್ದಾರೆ. ಅಲ್ಲದೆ ಈ ವಿನೂತನ ಸೇವೆ ಮಾಡಿದ ಚಂದನಗೌಡ ಶಿವಪ್ಪಗೌಡ ಕೊಡಗನೂರ ಅವರನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಸಂಭ್ರಮಿಸಿದ್ದಾರೆ. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.